Hello friends, welcome to my channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲಿಗಪ್ಪ ಬೆಳಗಿನ ಜಾವನೇ ಹೋಗ್ತಾ ಇದ್ದೀರಾ ಅಂತ ನೋಡ್ತಾ ಇದ್ದೀರಾ. ನಾವು ಮಂಡ್ಯಗೆ ಹೋಗ್ತಾ ಇದ್ದೀವಿ. ನವಂಬರ್ ಇಪ್ಪತ್ತ್ಮೂರನೇ ತಾರೀಕು, ಇಪ್ಪತ್ತೆರಡನೇ ತಾರೀಕು ಇಪ್ಪತ್ತ್ಮೂರಕ್ಕೆ ಮದುವೆ ಇದೆ, ಹೋಗ್ತಾ ಇದ್ದೀವಿ. ಕಿರಣ್ ಫ್ರೆಂಡು ಪ್ರಕಾಶ್ ಪ್ರಕಾಶ ಅಂತ ಅಂದರು, ನೋಡಿದ್ದೀರಾ? ಪಾಪುದು ಕೂದಲು ತೆಗ್ಸೋ ಶಾಸ್ತ್ರದಲ್ಲೆಲ್ಲ ವಿಡಿಯೋಲೆಲ್ಲ ನೋಡಿದ್ದೀರಾ. ಮದುವೆ ಇತ್ತು, ಅದಕ್ಕೆ ಹೋಗ್ತಾ ಇದ್ದೀವಿ. ಮಂಡ್ಯ ಹತ್ರ ಮದ್ದೂರು, ಮದ್ದೂರಿಂದ ಕೊಪ್ಪ ಅವ್ರ ಊರು, ಅಲ್ಲಿ ಕೊಪ್ಪ ಪಕ್ಕದಲ್ಲೇ ಹಳ್ಳಿ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಾವು ಮದ್ದೂರಿಗೆ ಹೋಗ್ಬಿಟ್ಟು ಮದ್ದೂರಿಂದ ಕೊಪ್ಪ ಕಿರಣ್ ಬಂದು ಅಲ್ಲಿಂದ ಕಾರಲ್ಲಿ ಕರ್ಕೊಂಡು ಹೋಗ್ತಾನೆ. ಇದು ನಾನು ಹಾಗೆ ರಾವಾಗಿ ಇಡ್ತಾ ಇದ್ದೀನಿ, ಹೇಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ. ಪಾಪು, ನಾನು, ಅಜ್ಜಿ ಕುತ್ಕೊಂಡಿದ್ದೀವಿ ಈ ಸೀಟಲ್ಲಿ. ಕೀರ್ತಿ, ಅಮ್ಮ ಹಾಗೆ ವಾಣಿ ಅಕ್ಕ ಮೂವರು ಕಡೆ ಕುತ್ಕೊಂಡಿದ್ದಾರೆ. ಈ ಥರ ಟ್ರಾವೆಲ್ಸಲ್ಲಿ ಜರ್ನಿ ಮಾಡಬೇಕಾದ್ರೆ ಮಾತ್ರ ಸೈಲೆಂಟಾಗಿರ್ತಾನೆ. ಮತ್ತು ಟೈಮಲ್ಲೆಲ್ಲ ತುಂಬ ತೀಟೆ ಮಾಡ್ತಿರ್ತಾನೆ. ಈಗ ಅಕ್ಕ ಹಾಗೆ ಅಮ್ಮ ಹಿಂದ್ಗಡೆ ಲಗೇಜ್ ಇದೆ ಅಂತ ಹಿಂದೆ ಸೀಟು, ಅವ್ರು ಹಿಂದ್ಗಡೆ ಟಿಕೆಟ್ ಮಾಡಿಸ್ತಾ ಇದ್ದಾರೆ, ನಾವು ಮೂವರು ಮಾತ್ರ ಮುಂದೆ ಟಿಕೆಟ್ ಮಾಡಿಸ್ತಾ ಇದ್ದೀವಿ. ಫ್ರೀ ಬಸ್ಸಲ್ಲೇ ಹೋಗ್ತಾ ಇದ್ದೀವಿ. ಹಿಂದೆ ಅಕ್ಕ ಲಗೇಜೆಲ್ಲ ಮೇಲೆ ಇಡ್ತಾ ಇದ್ದಾರೆ. ಮೇಲೆ ಇಟ್ಬಿಟ್ಟು ಹಿಂದೆ ಎತ್ತಾಗ್ತಾ ಇದೆ ಅಂತ ಮುಂದೆ ಬಂದು ಕುತ್ಕೊಳ್ತಿದ್ದಾರೆ. ತುಂಬಾ ಹಂಪ್ಸ್ ಬಂದಿರೋ ಹತ್ರ ಎಲ್ಲ ತುಂಬಾ ಏ ತೂಕ ಎತ್ತೆತ್ತು ಆಗ್ತಾ ಇರುತ್ತೆ ಬಸ್ಸು, ಅದಕ್ಕೆ ಮುಂದೆ ಬಂದು ಕುತ್ಕೊಳ್ತೀವಿ ಅಂದರು. ಲಗೇಜೆಲ್ಲ ಮೇಲೆ ಇಡ್ತಾ ಇದ್ದಾರೆ. ನಾವು ತುಮಕೂರಿಂದ ತುಮಕೂರುವರೆಗೂ ಒಂದು ಬಸ್ಸು, ತುಮಕೂರಿಂದ ಮದ್ದೂರಿಗೆ ಒಂದು ಬಸ್ಸು ಹೋಗ್ತಾ ಇದ್ದೀವಿ. ಈಗ ನಾನು ಹಾಗೆ ಅಜ್ಜಿನೂ ಪಾಪು ಮುಂದೆ ಕೂತ್ಕೊಂಡಿದ್ವಿ, ಅಮ್ಮ ಅಕ್ಕ ಇಬ್ಬರು ಹಿಂದೆ ಕೂತಿದ್ರಲ್ಲ, ಈಗ ಅವರು ಬರ್ತಾ ಇದ್ದಾರೆ. ನಾನು ವಾಯ್ಸ್ ಏನು ಕಟ್ ಮಾಡ್ತಾಯಿಲ್ಲ, ಇರೋದೆಲ್ಲ ಹೇಗೆ ಇಟ್ಟಿದೆ ಹೇಗಿದೆಯೋ ಹಾಗೆ ರಾವಾಗಿಡ್ತಾ ಇದ್ದೀನಿ. ಚೆನ್ನಾಗಿದೆ, ನೋಡ್ತಾ ಹೋಗಿ ಹೇಗಿದೆ ಅಂತ ಕಮೆಂಟ್ಸಲ್ಲಿ ಹೇಳಿ. ನಿಮಗೆ ಗೊತ್ತಿಲ್ದಿದ್ದು ಮಾತ್ರ ನಾನು ವಾಯ್ಸ್ ಕೊಡ್ತಾ ಇರ್ತೀನಿ.
ನಾವು ಆಗಲೇ ಹಿರಿಯೂರು ಬಿಟ್ಟು ತುಮಕೂರು ಹತ್ರ ಬರ್ತಾ ಹೋಗ್ ಬರ್ತಾ ಇದ್ದೀವಿ. ಈಗ ನಾವು ತುಮಕೂರಲ್ಲಿ ಇಳಿದ್ಬಿಟ್ಟು ನಾವು ಟಿಫನ್ ಮುಗಿಸ್ಕೊಂಡು ಮಸ್ ನೆಕ್ಸ್ಟು ನಾವು ಈಗ ಮದ್ದೂರಿಗೆ ಹೋಗೋ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ.
ಗುಂಡಣ್ಣ ಅಪ್ಪೋ
ಮದ್ದೂರಿಗೆ ಹೋಗುವಂಥ ಬಸ್ಸು ಫುಲ್ಲು ರಶ್ಶು, ಸೀಟೇ ಇರಲಿಲ್ಲ. ನಾನು ಹಾಗೆ ಅಕ್ಕ ಪಾಪ ಮಾತ್ರ ಹಿಂದೆ ಕೂತ್ಕೊಂಡಿದ್ದಾರೆ ನೋಡಿ.
ಹಿಂಗಾರ
ಈ ಥರ ಹಂಪ್ಸ್ ಬಂದ ಹತ್ರ ಗೊತ್ತಾಗ್ತಾ ಇದೆ.
ಏಯ್
ಲಗೇಜ್ ಎಲ್ಲ ಇಲ್ಲಿ ನಮ್ಮ ಮುಂದೆನೇ ಇಟ್ಕೊಂಡಿದ್ದೀವಿ. ಅಕ್ಕನೂ ಅಜ್ಜಿ ಹಾಗೆ ಅಮ್ಮ ಮೂವರು, ಸಾರಿ ಕೀರ್ತಿ ಅಜ್ಜಿ ಅಮ್ಮ ಮೂವರು ಮುಂದೆ ಸೀಟಲ್ಲಿ ಮೂರು ಸೀಟಲ್ಲಿ ಕೂತ್ಕೊಂಡಿದ್ದಾರೆ.
ಆಯ್ತು, ಈ ಕಡೆ
ನಾನು ಅಕ್ಕ ಮಾತ್ರ ಇಲ್ಲಿ ಹಿಂದೆ ಕೂತಿದ್ದೀವಿ. ತುಂಬ ಚೆನ್ನಾಗಿದೆ ನೋಡಿ. ಅಕ್ಕ ಸಾರಿ ಅಜ್ಜಿ ಕೀರ್ತಿ ಹಾಗೆ ಅಮ್ಮ ಮುಂದೆ ಕೂತಿದ್ದಾರೆ.
ಯಾವ್ದು ಚರಂಡಿ ಶಾಪಲು ಚರಂಡಿ ಕಾಸು ಯಾರು
ತುಂಬ ಚೆನ್ನಾಗಿದೆ ಎರಡು ದಿನದ ವ್ಲಾಗ್ ಇದು. ನೋಡ್ತಾ ಹೋಗಿ ಹೇಗಿದೆ. ಸಾರಿ, ಇದು ಒಂದಿನದ್ದು ಫುಲ್ಲಲ್ಲಿ ನಾನು ಹಾಕಿರೋ ಅಂಥ ವಿಡಿಯೋ ಇದು. ನೆಕ್ಸ್ಟ್ ಬರೋಂಥ ವ್ಲಾಗಲ್ಲಿ ನಾನು ಒಂದಿನದ ವ್ಲಾಗ್ ಹಾಕಿದ್ದೀನಿ. ಈ ವ್ಲಾಗ್ ನೋಡಿ ಹೇಗಿದೆ ಅಂತ ಹೇಳಿ ನನಗೆ.
ಮೂತಿ ಸುಡು ಮೂತಿ ಮುಸುಡಿ ಆ ಪ್ರಾಣಿ ಆ ಪ್ರಾಣಿ ఏమి ಗೊತ್ತಾಗಿಲ್ಲ ಇದಪ್ಪ ಇದಪ್ಪ ಆ ಪ್ರಾಣಿ.
ಬಂದು ಅವ್ರ ಮನೆ ಕೂತಿದ್ದು ನೂರಾರು ಜನ ಕೂತ್ಕೋತಾರೆ. ಊಟ ತಿಂಡಿ ಕೊಡೋಕ್ಕೆಲ್ಲ ಅಲ್ಲೇ ಅಲ್ಲೇ ಎಲ್ಲ ಕೂತಿದ್ದು ದೇವ್ರಿಗೆಲ್ಲ ಕಡಲೆ ಹಿಟ್ಟು ಎಲ್ಲ ಒಂದು ಒಂದು ಮೂಟೆ ಕಡಲೆ ಹಿಟ್ಟು ಆ ಕಡೆಯವರೆಲ್ಲ ಬಂದು ಜಾಗ ಚೆನ್ನಾಗದೆ ಅಂತ ಐನೂರು ಐನೂರು ರೂಪಾಯಿ ಕೊಡ್ತಾರೆ. ಎಲ್ಲ ಶೆಡ್ ಹಾಕೊಂಡು ಶೆಡ್ ಹಾಕೊಂಡು ಶೆಡ್ ದಿನ ಒಂದೂವರೆ ಸಾವಿರ ಎರಡು ಸಾವಿರ ಸಂಪಾದನೆ ಮಾಡ್ಕೊಬರ್ತಾರೆ.
ಎಲ್ಲವ್ರು ಬಾಡಿಗೆ ಇರ್ತಾರೆ.
ಇಲ್ಲಿಂದ ಎಲ್ಲ ಫೋನ್ ಪೇ ಮಾಡಿ.
ಅವನಂತ ಏನ್ ಪಾಸ್ ಮಾಡ್ತಾರ. ಕೈಗೆ ಹಚ್ಚಿ ಓಪನ್ ಆಗಿತ್ತು ಇದೇನಾ? ಅದ ಕೈಗೆ ಹಚ್ಚಿ ಡೋರ್ ಓಪನ್ ಮಾಡಿ ಅಂದೆ.
ಈಗ ಮದ್ದೂರಲ್ಲಿ ನಾವು ಇಳಿದ್ಬಿಟ್ಟು ಲಗೇಜ್ ಎಲ್ಲ ಇಳಿಸ್ಕೊಂಡು ಈ ಕಡೆ ಮುಂದೆ ಬಂದು ನಿಂತಿದ್ದೀವಿ ಆಟೋ ಸ್ಟ್ಯಾಂಡ್ ಹತ್ರ. ಇಲ್ಲಿ ಕಿರಣ್ ಬರೋಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ. ಕಿರಣ್ ಆಟೋ ಇದು ಕಾರ್ ವಾಶ್ ಮಾಡಿಸೋದಕ್ಕಂತ ಹೋಗಿದ್ದಾನಂತೆ. ಅದಕ್ಕೋಸ್ಕರ ನಾವು ಇಲ್ಲಿ ವೆಯ್ಟ್ ಮಾಡ್ಕೊತಾ ಕುತ್ಕೊಂಡಿದ್ದೀವಿ ಎಲ್ಲರೂ.
ఎట్లే కూడిడ
ಈಗ ಕಿರಣ್ ಬಂದಾಯಿತು, ನಾವು ಹೊರಡೋದೆ. ಈಗ ನೋಡ್ತಾ ಹೋಗಿ ಹೇಗಿದೆ ಅಂತ ಹೇಳಿ.
ఇట్లా డ్రైవింగ్ మాత్రం భారీ మనగాడు.
యాడుండడు?
ఇక
ಈಗ ಕರ್ಕೊಂಡ್ ಬರ್ತಾ ಇದ್ದೀನಿ. ಹಾಂ ಹಾಂ ಸರಿ.
ఇసై.
ಮಿಂచుతావు గ్రౌండ్.
అబ్బాయా అయిపోతావు. ఆ వద్దుడు.
అవేం పట్టుకనేపై ఆంటీను పడకనేసే.
ఆ ఎట్ల ఎట్లా జల్దీ ఆడ ఉన్నోళ్ళు ఆఫ్ చేసి లేసే.
అవేం పట్టుకనేపై ఆంటీను పడే.
దాన్ని ఊరికే నిలుసుకంటే చాలు, అదే పోయిడుస్తుంది మన పైన పిలుచుకొని.
అవ ఇంకా చూస్తా ఉండే ఆంటీ సై పట్టుకో.
తెలదు బరీ ఇది మన మొక్కజొన్న దంట్లు వస్తాయి కదా,
సంక్రాంతి ఇదే వస్తుంది, సంక్రాంతి టైంకి వస్తుంది కదా.
సంక్రాంతి టైంకి అప్పుడు లా వస్తుంది.
బుడ్డడా.
అలా పైన కుక్క పెట్టుకో. యాన కూర్చొని
వాడే కూర్చొని.
వద్దుడు మామ.
అంత అంత అవే చాలా నీళ్ళు కదా, అది ఇక్కడ చాలా పండాలి. అక్కడ ఇది రామ్నగర్ అక్కడ పండుతారు. ఆరు
పిల్లలు సిక్కున్న కాలంలో చెయ్యాలంటే
ఇప్పుడు
వడయి వాళ్ళు ఇస్తామంట కాదు, వడయి వాళ్ళు ఇస్తాం. ఎదురా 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 అల్లే.
పెళ్లి కొడుకు కూడా వేసుకొని
సూపర్ రా.
ఎట్లయితే
పెళ్లి కొడుకు కూడా వేసుకొని ఉండట్లేదు.
లేదు లేదు వేసుకొని లేదు, ఏ లేదు వేసుకోండి, వాడు వేసుకోండి.
వేసుకన్నా వేసుకొని లేదంట. చూడు
అందరూ పిల్లలు అందరూ వేయించిండు.
అబ్బా
ఎట్లా మెక్కెజొన్న సోలంగి
అదే కాదమ్మా, అది ఎంత ఇది అవన్నీ బీడు అంట ఇవన్నీ.
ఇది సరుకుదా?
అంటే ఒకటాడు నరక నాకు మన సప్ప ఎట్లా సిగురు వస్తుందో అట్లా సిగురు వస్తావంట ఇవన్నీ.
ఇది ఉన్నట్ల ఫారం గడ్డి ఉన్నట్ల.
అట్లా సిగురు వస్తుందంట. సో ఇవన్నీ తూకు మచ్చలదు పడకబా. చూడు ఇటు బస్ పోతా ఉంది.
ఏ షే
యప్ప ఈడ గ్లాస్ తింటే ఎట్లా వాసన వస్తుంది కదా, నిజంగా తెలిసిస్తుంది మీకంత.
చక్కెర స్మెల్ వస్తుందా?
సక్కర కాదు, ఒక తరా స్మెల్, గొప్ప వాసన.
గొబ్బ ఆసనది.
యప్ప మాకే తెలుస్తుంది అట్లా.
చెరుకు
సో ఈటి నుండి స్టార్ట్ అయ్యి ఈ ఫ్యాక్టరీ ఆటి వరకు ఉంది. దీని ఆపోజిట్ ఇదే ఫ్యాక్టరీనే ఇదంతా.
ಇದೆಲ್ಲ ಸೆಕ್ ಶುಗರ್ ಫ್ಯಾಕ್ಟ್ರಿಗಳು. ಇಲ್ಲಿ ಕಬ್ಬಿನ ಬೆಳೆ ತುಂಬಾ ಬೆಳೀತಾರಲ್ವ, ಶುಗರ್ ಫ್ಯಾಕ್ಟ್ರಿ ಇದೆಲ್ಲ ಅಂತ ಕಿರಣ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದ.
అదే ఇది వేస్ట్ తీస్తుంటారు కదా వాసన.
ಇದೆಲ್ಲನೂ ಇಲ್ಲಿವರೆಗೂ ಇದೆ ಅಂತ ಎಲ್ಲ ಹೇಳ್ತಾ ಇದ್ದ. ಇದೆಲ್ಲನೂ ವೀಡಿಯೋ ಮಾಡ್ಕೊಳ್ಳಿ ಆಂಟಿ, ಇದೆಲ್ಲ
అంత ఇడు.
అది ఒక ఇది ఉంది ఈడమ్మా.
ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದ.
మొదలు రెండు ಸಾವಿರದ మూడు నాలుగులోన బరీ
ನಾನು ಇದೆಲ್ಲನೂ ವೀಡಿಯೋ ಮಾಡ್ಕೊಂಡಿದ್ದೀನಿ
ఉచ్చమ్మ
పద్దెనిమిది జనం ముస్లిం ఉండంట.
ಹೇಗಿದೆ ಅಂತ ಹೇಳಿ. ಇದು ಕೊಪ್ಪ, ಕೊಪ್ಪ ಅಲ್ಲಿ ನಾವು ಕೊಪ್ಪದಿಂದ ಈಗ ಅವರಿರೋಂಥ ಮನೆಗೆ ಹೋಗಿ ಊರಿಗೆ ಹೋಗ್ತಾ ಇದ್ದೀವಿ.
బరీ పద్దెనిమిది జనం అంతే అంట ఉండింది. ఇప్పుడు ఒకటి చిల్లర అయిండారంట. హులియూరు దుర్గా అంటాం కదా, హులియూరు దుర్గా అని ఇట్లా వస్తాడు.
అప్పుడు రాసింటారు కదమ్మా, పాంప్లెట్ అంతా రాసింటారు.
వేపిస్తారు ప్రకాష్ హెచ్కే పుట్లింగమ్మ.
పుట్లింగమ్మ బాగుంది.
ఆపి పేరు రాణి. రాణి అంటే ఎలా
వాళ్ళు ఇంటి దేవుని పేరు పెట్టాలి.
అర్ధ కిలోమీటర్ చలికెరిగిపోతుందా?
ನೋಡ್ಕೊಂಡು ಹೋಗ್ತಾ ಇದ್ವಿ.
ఎల్రా
ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರಷ್ಟು ದೂರ ಅಷ್ಟೇ ಅವ್ರ ಮನೆ.
ఈడ పిల్లి
ఊర్లోనుందా? పోలా వేరే ఊరికని.
అంటే వీళ్ళు ఈడు కాదు, అంటే ఇది ఉండేది సన్న మిల్లు.
నీ
అప్పి తండ్రి లేదు కాలేజీ కంటే ఈడే చేసిండేది.
ಯಾವ ಊರು ఇది?
ಹೊಸಳ್ಳಿ కొప్పులు. ఇక ఈ అంచుకి దేవస్థానం వెనక్కి కనబడిస్తుంది కదా సీట్లు ఆడ వాళ్ళు కట్టేసింది.
అంచు.
అదే పోతే
నాకు ఈడ నీకు అభ్యాసమైన
ಇದು ಮದುಮಗಳು ಇರೋವಂಥ ಮನೆ, ಇಲ್ಲೇ ಇರೋದು ಅಂತ ಕಿರಣ್ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದ.
ఇట్లా పోతే శివ అయ్యో అంత ఇదే పేషెంట్
ಈಗ ಹುಡುಗನ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲೇ ಪಕ್ಕ ಪಕ್ಕನೇ ಹುಡುಗಿ ಮನೆನೂ ಹುಡುಗನ ಮನೆನೂ.
ఇది ఇదే ఫ్యాక్టరీ. ಈಗ ఈ గవర్నమెంట్ ఇది ఉంది కదా, అదే అప్పి రాణి ఈడొక సైట్ ఉంది ప్రకాష్ వాళ్ళు.
ನಾವು ಒಂದೊಂದು ನಮ್ಮೂರು ಸೈಡಲ್ಲಿ ಒಂಥರ ಇದೆ, ಈ ಕಡೆ ಎಲ್ಲ ಒಂಥರ ಇದೆ.
ఆడు బాళ చెట్లన్నీ కనబడిస్తుంది కదా, అదే వాళ్ళు సేమ్ ఆపే తోట.
ನಮಗಿದೆಲ್ಲ ಹೊಸ್ದಾಗಿದೆ ಅಲ್ವಾ, ಅದಕ್ಕೆ ಕಿರಣ ಇದೆ ಈ ಕಡೆ ಎಲ್ಲ ತುಂಬಾ ಓಡಾಡಿದ್ದಾನೆ, ಅದಕ್ಕೆ ನಮಗೆಲ್ಲ ಎಕ್ಸ್ಪ್ಲೇನ್.
పొద్దునకల్లా వాడు ఎన్నడు పాపం వద్దు కల్లా.
ಮಾಡ್ತಾ ಇದ್ದ. ಈ ಕಡೆ ಎಲ್ಲ ಈ ಥರ ಇದೆ. ಇವು ಇದು ಕೊಪ್ ಅವ್ರದ್ದು ತೋಟ.
ఎంత పెద్దది ఇది మెయిన్.
ಇದು ನೋಡಿ ಇಲ್ಲಿ ನೀರು ಹೋಗ್ತಾ ಇದೆ.
ఇది మెయిన్ పోతుంది. దీన్ని ఇంటే సపరేట్ సపరేట్ ఇంట చూస్తాం కదా, అట్లా సపరేట్ సపరేట్.
ಚಾನಲ್ ಅಂತಾರಲ್ವ, ನಮ್ಮ ಕಡೆ ಎಲ್ಲ ಚಾನಲ್ ಅಂತ ಹೇಳ್ತಾರೆ. ನೀವೆಲ್ಲ ಏನು ಹೇಳ್ತೀರ ಅಂತ ನನಗೆ ಕರೆಂಟ್ ಸಾರಿ ಕಮೆಂಟ್ಸಲ್ಲಿ ಹೇಳಿ.
హలో, ఇల్లు ఏదేం కಣ ಗೊತ್ತು. ನಾನು ಮನೆ ಹತ್ರ ಬಂದೆ.
ನೋಡಿ ಅವ್ರ ಮನೆ ಪಕ್ಕದಲ್ಲೇ ಇಲ್ಲಿ ಚಾನಲ್ ಹೋಗ್ತಾ ಇದೆ. ಅದರಲ್ಲಿ ಅಂತೂ ಚಿಕ್ಕ ಚಿಕ್ಕ ಮೀನುಗಳೆಲ್ಲ ಇದೆ.
ಹೇಳ್ಬೇಕು ತಾನೆ, ಅಲ್ಲೇ ಚೌಟ್ರಿ ಹತ್ರ ನಿಲ್ಸಂತೀರ, ಅಲ್ಲೇ ಚೌಟ್ರಿ ಹತ್ರನೇ ನಿಲ್ಸ್ತಿದ್ದೆ.
ಮುಂದಿನ ವಿಡಿಯೋದಲ್ಲಿ ನೋಡಿಸ್ತೀನಿ, ಅದನ್ನು ವಿಡಿಯೋ ಮಾಡ್ಕೊಂಡಿದ್ದೀನಿ.
ಸರಿ ಬಂದಿರು.
ನೋಡಿ ಮದುಮಗನ ಮನೆಗೆ ಇಲ್ಲೇ ಹೋಗೋದು, ಪಕ್ಕದಲ್ಲೇ ಚಾನಲ್ ಇರೋದು.
ಹಾಂ ಹಾಂ ఇది చూడమ్మా చెప్తుండింది, వాళ్ళు చెప్తుండ్రు కదా.
ತುಂಬಾ ಚೆನ್ನಾಗಿದೆ.
ఇది ఇది వీళ్ళకి వాళ్ళకి అయ్యల్ది, ఇది వాళ్ళ పెద్దమ్మ వాళ్ళ ఇల్లు.
ಅಲ್ಲಿ ಮುಂದೆ ಕಾಣಿಸ್ತಾ ಇದೆ ನೋಡಿ ಚಪ್ರದ ಮನೆ. ನಾವು ಮದುಮಗನ ಮನೆಗೆ ಬಂದ್ವಿ, ಮದುವೆ ಮನೆಗೆ. ಈಗ ನೋಡ್ತಾ ಹೋಗಿ ಅವ್ರ ಮನೆಯಲ್ಲೆಲ್ಲ ಯಾವ ಥರ ಇದ್ದಾರೆ ಏನು ಅಂತ. ತುಂಬಾ ಚೆನ್ನಾಗಿದ್ರು. ನಮ್ಮ
నా వీడియో ఉండవు ఇట్లా అప్పి అవి చత్రముక్తి తీసాపాయవా.
ನೆಂಟರೆಲ್ಲ ಏನು ಮಾಡಬೇಕು, ನಮ್ಮ ರಿಲೇಷನ್ ಎಲ್ಲ ಯಾವ ಅವರೆಲ್ಲ ಈ ಇವ್ರ ಮುಂದೆ ಎಲ್ಲ ಕಮ್ಮಿನೇ.
హలో.
ಅಷ್ಟು ಚೆನ್ನಾಗಿ ನೋಡಿಕೊಂಡ್ರು, ಚೆನ್ನಾಗೇ ಮಾತಾಡ್ಸಿದ್ರು ಎಲ್ಲರ ಮನೆಗೆ ಹೋದ ತಕ್ಷಣ. ನಮ್ಮನ್ನು ತುಂಬಾ ಚೆನ್ನಾಗಿ welcome ಮಾಡಿಕೊಂಡ್ರು. ಅವ್ರ ಮನೆಯವರು ಥರನೇ ನಮ್ಮನ್ನು
ಏ ನೋಡೋಣ,
ಕಪ್ಪಾಗ್ಬಿಡೈತೆ ನೋಡು.
ನೋಡಿಕೊಂಡ್ರು. ನೋಡಿ ಈಗ
ಕಪ್ಪ ಬಿಟ್ಟಾಯ್ತು ನಮ್ಮ ಹುಡುಗಿ ಮೇಲೆ ಅಷ್ಟೊಂದು
ಹ್ಮ್
ಮದುಮಗ ಮೆಹಂದಿ ಹಾಕ್ಕೊಂಡಿದ್ನ, ಅದನ್ನು
ಆಸೆ.
ಹಂಗೇನಿಲ್ಲ, ನಾನು ಯಾವತ್ತೂ
ನೋಡಿಸ್ತಾ ಇದ್ದೆ.
ಏ
ಹಾಕ್ಸಲ್ಲ.
ವಿಡಿಯೋ ಮಾಡ್ತಾ ಇರೋದಕ್ಕೆ ವಿಡಿಯೋ ಮಾಡಬೇಡಿ ಆಂಟಿ ಅಂತ ಹೇಳ್ತಾ ಇದ್ರು.
ಅಂಟಿ ಬೂಡಂಟಿ.
ಏನ್ ನೋಡ್ಬೇಕು
ಕೇಳ್ತಾ ಹೋಗಿ ಅವನ ಮಾತು ಹೇಗಿದೆ
ಊರಿಂದೆಲ್ಲ.
ಏಯ್, ನಮ್ಮೂರಿಂದ ಏನಿಲ್ಲಪ್ಪ.
ಅಂತ ಕೇಳ್ತಾ ಹೋಗಿ.
ಆಫ್ ಮಾಡಿ, ಆಫ್ ಮಾಡಿ, ನೀವು ಯೂಟ್ಯೂಬ್ ಬ್ಲಾಗ್ ಮಾಡ್ಬಿಡ್ತೀರಿ.
ಇಲ್ಲ ಹೇಳು, ಇಲ್ಲ ಹೇಳು, ನಾನು ಹಾಕ್ಬೇಕು ಹೇಳು ಇವಾಗ.
ಏ ಅಂಟೆ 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 ಅಂಟೆ, ಬೇಡ ಬೇಡ, ಯೂಟ್ಯೂಬ್ ಬ್ಲಾಗ್ ಮಾಡ್ಬಿಡ್ತೀರಿ ಆಮೇಲೆ. ಬೇಡ ಕಣಪ್ಪ, ಪಬ್ಲಿಸಿಟಿ ಆಗ್ಬಿಟ್ರೆ ಮನೆ ಮುಂದೆ ಕ್ಯೂ ನಿಂತ್ಕೋತಾರೆ ಅಂತ.
ಏ ಇಲ್ಲ ಯಾಕ, ಏ ಪರವಾಗಿಲ್ಲ, ಏ ಪರವಾಗಿಲ್ಲ.
ಅಜ್ಜಿ, ಏನ್ ಕಾ ಅದೋಗು ನಾಷ್ಟು ಊಟ. ಅವ್ವ, ಅಕ್ಕ ಇಸ್ಕೊಂಡ್ ಕೊಡು. ಅಯ್ಯ ಅವ್ವ, ಅವಳು ಬರಲ್ಲ, ಹೋಗು.
ಮದುಮಗನಿಗೆ ಅರ್ಶಿಣದ ನೀರು ಹಾಕಬೇಕಾಗಿತ್ತು. ನಮ್ಮದು ಊಟ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಈಗ ನಾವು ಮತ್ತೆ ಅರ್ಶಿಣ ಶಾಸ್ತ್ರಕ್ಕಂತ ರೆಡಿಯಾಗಿದ್ದೀವಿ. ಎಲ್ಲ ಎಲ್ಲರೂ yellow colour sari, red colour ಈ ಥರ ನಾವು ಕಾ ಉಟ್ಕೊಂಡಿದ್ದೀವಿ. ನಾನು ವಾಣಿ ಅಕ್ಕ ಮಾತ್ರ ಯೆಲ್ಲೋ ಕಲರ್ ಉಟ್ಕೊಂಡಿದ್ದೀವಿ. ಹಾಗೆ ಕೀರ್ತಿ ಮಾತ್ರ ರೆಡ್ಡು
పాపం డెకరేషన్ చేసి
అదే మేమైలేదు.
ವೇರ್ ಮಾಡಿದ್ದಾಳೆ. ಕಿ ಹಾಗೆ ಕಿರಣ್ ಕಾರು ರೆಡಿ ಮಾಡಿದ್ದಾರೆ.
ఆడ
ಈಗ ಮಳೆ ಅರ್ಶಿಣ ಶಾಸ್ತ್ರಕ್ಕೆಲ್ಲ ರೆಡಿ ಮಾಡಿಕೊಂಡ್ರು, ಮಳೆ ಬಂತು.
ఏ అది ಈಗ తోటలు కట్టదు ಪೊಯ್ಕೆಯಮ್ಮ
ಪಾಪುದು ಮ್ಯಾಚಿಂಗು ನಮ್ಮಿಬ್ರಿಗೂ, ವಾಣಿ
ಒಂಚೂರು ಹೈಟ್ ಮಾಡು.
ಪಿನ್ನ ಪಿನ್ನ.
ಅಕ್ಕನಿಗೂ ನನಗೂ ಮ್ಯಾಚಿಂಗು.
ಹ್ಞೂ ಬಂದ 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 ಬಂದ.
ಈ ಥರ ಎಲ್ಲನೂ ಇವರು ಕಿರಣ್ ಅವ್ರ ರೂಮ್ ಪಕ್ಕದಲ್ಲಿರುವಂಥ ಮನೆ ಆಂಟಿ ಇವರು. ತುಂಬ ಒಳ್ಳೆ ಅವರು, ತುಂಬ ಚೆನ್ನಾಗಿ ನೋಡ್ಕೊಳ್ತಾರಂತೆ ಕಿರಣ್ ಹಾಗೆ ಅವ್ರ ಫ್ರೆಂಡ್ಸ್ ಎಲ್ಲರನ್ನೂ. ಅವರೂ ಬಂದಿದ್ದರು. ಇವರೆಲ್ಲ ಅವ್ರ ರಿಲೇಟಿವ್. ಈಗ ಅರ್ಶಿನ ಮಳೆ ನಿಂತು ನಿಂತಿದೆ.
ಪಿಂಕಿ ಅಣ್ಣ ಇಲ್ಲ.
ಈಗ ಅರ್ಶಿನ ನೀರು ಹಾಕಿ, ಅರ್ಶಿನ ಹಚ್ಬಿಟ್ಟು ನೀರು ಹಾಕಿ ಲಾಸ್ಟಾಗಿ ಇನ್ನು ಅರ್ಶಿನ ಹಚ್ಚಿ ನೀರು ಹಾಕ್ಬಿಟ್ಟು ಛತ್ರಕ್ಕೆ ಕಳಿಸ್ಬೇಕು. ಅದನ್ನು ಈಗ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ನೋಡ್ತಾ ಹೋಗಿ ಹೇಗಿದೆ ಅಂತ. ಸೋಬಂದಾಡು ಎಲ್ಲ ತುಂಬ ಚೆನ್ನಾಗಿದೆ. ನಾನು ಇಲ್ಲಿಂದ ಮುಂದೆ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ನೀವು ನೋಡ್ತಾ ಹೋಗಿ, ನಿಮಗೂ ಗೊತ್ತಿದೆ ಅಂದ್ಕೊಳ್ತೀನಿ. ನೋಡ್ತಾ ಹೋಗಿ. ಒಂದೊಂದು ಕಡೆನೇ ಒಂಥರ ಶಾಸ್ತ್ರಗಳು ಮಾಡ್ತಿರ್ತಾರೆ, ಈ ಕಡೆ ಒಂಥರ ಚೆನ್ನಾಗಿದೆ ಶಾಸ್ತ್ರಗಳು. ನೋಡ್ತಾ ಹೋಗಿ ಹೇಗಿದೆ ಅಂತ ಕಮೆಂಟ್ಸಲ್ಲಿ ಹೇಳಿ.
ಹಿಂದ್ಗಡೆ ಜಾಸ್ತಿ ಕೊಡ್ಬೇಡ ಗ್ಯಾಪ್ ಅಲ್ಲಿ. ಹಾ, ನೀಟಾಗಿ ಆ ಕಡೆ ಹೆಂಗೈತೆ ಗ್ಯಾಪ್.
ಅವರು ಫಸ್ಟ್ಗೆ ಹಚ್ಚಿರೋ ಅಂಥವ್ರು ಪ್ರಕಾಶ್ ಅವ್ರ ಅಕ್ಕ, ಹಾಗೆ ಇವರು ಅವರ ಅತ್ತಿಗೆ, ಅವರ ಅಣ್ಣನ ವೈಫು. ಅವರು ಪ್ರಕಾಶ್ ಅವರು ಇಬ್ಬರು ಅಣ್ಣ ತಮ್ಮ ಇಬ್ಬರು. ಅವರು ದೊಡ್ಡಮ್ಮನ ಮಗ, ಪ್ರಕಾಶ್ ಅವ್ರಿಗೆ ದೊಡ್ಡಮ್ಮನ ಮಗ ಆಗಬೇಕು. ಇವರು ಅವರ ರಿಲೇಟಿವು. ಹೀಗೆ ಎಲ್ಲರೂ ಬಂದು ಬಂದು ಅರಶಿನ ಹಚ್ತಾ ಇದ್ದಾರೆ.
ಪ್ರಕಾಶ್ ಬಣ್ಣನ್ ತೆಗೆದ್ಬಿಡಿ ಪ್ರಕಾಶ್.
ಲಾಸ್ಟಲ್ಲಿ ನೀರು ಹಾಕ್ತಾರೆ.
ಹಾ.
ಪ್ರಕಾಶ.
ಬರೋ ಮುಖ ಇಲ್ಲಿ ನೋಡ ಒಂದ್ ಸ್ವಲ್ಪ ಹಚ್ಚಿದಾಗ ಹೇಳ್ರಿ ನೀವು ಪೋಸ್ ಕೊಡಕ್ ಅವ್ರಿಗೆ.
ಅವತ್ತು ಎಣ್ಣೆ ಹಾಕೋದು ಅಲರ್ಜಿ ಆಗ್ಬಿಡುತ್ತೆ ಅಂತ ಹಾಕಿಲ್ಲ.
ಏ ಪಿಗೆ ಈ ಕಡೆ ನೋಡು ಒಂದ್ ಸ್ವಲ್ಪ ಹಂಗೆ.
ರೋಸ್ ವಾಟರ್ ಇದ್ರೆ ಹಾಕ್ಬಿಡಿ.
ಅಕ್ಕ, ಅದು ಮುಖ ಚೆನ್ನಾಗಿ ಕಾಣಲ್ಲ, ಎಲ್ಲ ಹಳದಿ ಬೆಳೆದು ಬೆಳೆದ್ಬಿಟ್ಟವ್ರೆ, ಫೇಸ್ ಚೆನ್ನಾಗಿ ಕಾಣಲ್ಲ.
ಆಗ್ಲಿ, ಆದ್ರೂ ಒಂದ್ ಸ್ವಲ್ಪ ಇರುತ್ತೆ.
ಅದು ನ್ಯಾಚುರಲ್ ಆಗಿ ಇರ್ಬೇಕು ಈ ಫೋಟೋಗಳೆಲ್ಲ. ಹೆಂಗಿದ್ರು ಫಿಲ್ಟರ್ಗಳು ತೆಗಿಯಲ್ವಾ ಫೋಟೋಸ್ ಎಲ್ಲ, ಅದಕ್ಕೆ.
ಇರ್ಲಿ ತಗೊಳ್ರಿ, ಇದು ಒಂಥರ ಚೆನ್ನಾಗಿರುತ್ತೆ.
ಆಯ್ತು ಹಂಗಂದ್ರೆ.
ಬರೀ ಒಂದ್ ಸೈಡ್ ಮುಖ ಬರುತ್ತೆ ಅದಕ್ಕೆ.
ಹಾಕ್ತಾರೆ ಬನ್ನಿ, ನಿಮ್ಗೆ ಹೆಂಗ್ ಆಗುತ್ತೆ ಹಂಗ್ ಮಾಡಿ.
ಇರ್ಲಿ ಹಂಗು ಹಂಗೆ.
ಅದು ನಮ್ದ್ರಲ್ಲೆಲ್ಲ ಏನ್ ಅದು ರಿಸ್ಟ್ರಿಕ್ಷನ್ಸ್ ಎಲ್ಲ ಇಲ್ಲ.
ಅಷ್ಟೇ ಅಷ್ಟೇ.
ಈ ಕಡೆ ನೋಡು ಸ್ವಲ್ಪ ಪ್ರಕಾಶ,
ನೀವು ಸ್ವಲ್ಪ ಈ ಕಡೆ ನೋಡಿ. ಹಾ.
ಈ ಕಡೆ ಸ್ವಲ್ಪ.
నిద్ర వచ్చింది కనిపెట్టు రాత్రి ఫుల్ ఆంటీ.
ಮೇಡಮ್ ಹಿಂದೆ ಬನ್ನಿ.
నేను లోగపై కడుక్కొని వస్తుంది ఆడలేదు.
ಮೇಡಮ್ ಕೈಗೊಂದ್ಸಲ ಹೇಗೆ
అయిపోయాగా ఇంకా మామయ్యకి మామయ్యకి ఇగో పసుపు అంటే ఇస్తామా? ఏ ఇల్లు ನೋಡು.
ಕೆಳಗಡೆ ನೆಲ ಕಾಣಿಸ್ತಾ. ಆ ಕಡೆಯಿಂದ ಬಂದ್ಬಿಡಿ, ನೀರು ಹಾಕ್ಬಿಟ್ಟು ಹಂಗೆ ಬಂದ್ಬಿಡಿ.
ಮುಂದೆ ಬನ್ನಿ.
ಹಾ.
ಹೋಗವಾ.
ತಾಯಿಗೆ
ಕಿರಣ್ ಕಾರು ಈ ಥರ ಎಲ್ಲ ರೆಡಿ ಮಾಡಿದರು. ಹೇಗಿದೆ ಡೆಕೋರೇಷನ್ ಅಂತ ಹೇಳಿ ಕಮೆಂಟ್ಸಲ್ಲಿ. ಈಗ ಕಾರಲ್ಲಿ ಅವರೆಲ್ಲ ಹೊರಟಿದ್ದಾರೆ. ಮುಂದೆ ಕಾರಲ್ಲಿ ಹೊರಟರು ಅವರೆಲ್ಲ ಚೌಟ್ರಿಗೆ.
ಮನೆ ಹತ್ರ ನಾನ್ ಬರ್ಬೇಕಾದ್ರೆ ನೋಡ್ಕೊ ಬಂದ್ರ
ನೆಕ್ಸ್ಟ್ ಹಿಂದ್ಗಡೆ ಕಾರಲ್ಲಿ ನಾವು, ನಾನು, ಕೀರ್ತಿ, ಹಾಗೆ ಅಕ್ಕ
ಪಿಲ್ಲ ಉಂಡದ.
ಮತ್ತು ಆಂಟಿ ಅಂತ ಹೇಳ್ತಿದ್ವಲ್ಲ, ಅವರೆಲ್ಲ ಹೋಗ್ತಾ ಇದ್ದೀವಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಸಿಗ.